ಇವತ್ತು ಬಸ್ ಬರೋದಕ್ಕೆ ಒಂದ್ ಸ್ವಲ್ಪ ವಿಳಂಬ ಆಗಿದೆ. ಅದರಲ್ಲಿ ಏನೋ ಒಂದ್ ಸ್ವಲ್ಪ ಏರ್ಪೇರ್ ಆಗಿರ್ತಕ್ಕಂಥ ಕಾರಣದಿಂದ ಇವಾಗ ಹೊಸದಾಗಿ ಒಂದು ಪ್ರೈವೇಟ್ ಬಸ್ ಅನ್ನ ಮಾತಾಡಿ ಇದರ ಎಲ್ಲಾ ರೀತಿಯಾಗಿರ್ತಕ್ಕಂಥ ರೂವಾರಿಯನ್ನ ನಮ್ಮ ಪ್ರಭಾಕರ್ಣವ್ರು ವಹಿಸಿ ಅವರ ಸ್ವಂತ ಖರ್ಚಿನಿಂದ ಈ ಬಸ್ ಅನ್ನ ಕಳ್ಸಿಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವರಿಗೆ ನಿಮ್ಮ ನಮ್ಮ ಪರವಾಗಿ ಪ್ರತ್ಯೇಕವಾಗಿ ಸ್ವಾಗತ ಹಾಗೂ ಅಭಿನಂದನೆ. ನಮ್ಮಗಳ ಬಗ್ಗೆ ಕುರಿತು ಒಂದ್ ನಾಲ್ಕು ಮಾತು ಮಾತಾಡ್ತಾರೆ ಪ್ರಭಾಕರ್ಣವ್ರಿಗೂ, ಅವ್ರಿಗೂ ಸಹ ಇನ್ನೊಂದೊಮ್ಮೆ ಅವ್ರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಮರವೆ ಮನೆ ಓಂ ಶಕ್ತಿ ಅಕ್ಕ ತಾಯಂದ್ರಿಗೆ, ಅಕ್ಕ ತಂಗಿಯರಿಗೆ ಮತ್ತು ಮುಷ್ಟೂರು ಪಂಚಾಯತಿ ಎಲ್ಲ ನಾಯಕರಿಗೂ, ಮರವೆ ಮನೆ ಎಲ್ಲ ನಾಯಕರಿಗೂ ವಂದಿಸುತ್ತಾ, ಏನು ಸುಸಜ್ಜಿತವಾಗಿ 1ನೇ ತಾರೀಕಿಂದ ಇವತ್ತು 7ನೇ ತಾರೀಕುವರೆಗೂ ಏನು ಉಚಿತ ಬಸ್ ಸೇವೆಯನ್ನ ಕಲ್ಪಿಸಿಕೊಟ್ಟಿದ್ರೋ ನಮ್ಮ ಶಾಸಕರು, ಇದೇ ನಮ್ಮ ಮುಷ್ಟೂರು ಪಂಚಾಯತಿಯಲ್ಲಿ ಇದುವರೆಗೂ ಕೂಡ ಎಲ್ಲರೂ ಸುಖಕರವಾಗಿ ಹೋಗಿ ಆ ತಾಯಿಯ ದರ್ಶನ ಪಡೆದು ಇಲ್ಲಿಗೆ ಬಂದಿದ್ದಾರೆ. ನೀವು ಕೂಡ ಅದೇ ತರ ಇವತ್ತು 2 ಬಸ್ಸಲ್ಲಿ ಹೋಗ್ತಾ ಇದ್ದೀರಿ. ನಿಮಗ್ ಕೂಡ ಸುಖಕರವಾಗಿ ಪ್ರಯಾಣ ಆಗ್ಲಿ. ಆ ತಾಯಿ ನಿಮ್ಮ ಮೇಲೆ ಎಲ್ಲರೂ ಕೂಡ ಆಶೀರ್ವಾದ ಇರಲಿ. ಮತ್ತೆ ಸಮೃದ್ಧಿ ಮಂಜಣ್ಣವರು ಕೂಡ ಆ ತಾಯಿ ಆಶೀರ್ವಾದ ಇರಲಿ ಅಂತ ಹೇಳ್ತಾ, ಇಲ್ಲೊಂದು ಖಾಸಗಿ ಬಸ್ ನಿಂತಿದೆ, ಇದ್ರ ಬಗ್ಗೆನೂ ನಾವು ಹೇಳ್ಬೇಕಾಗುತ್ತೆ. ಮುಷ್ಟೂರು ಪಂಚಾಯಿತಿಯಲ್ಲಿ ಇದಕ್ಕಿನ್ನ ಮೊದಲನೇ ಬಾರಿಗೆ ನಮ್ಮ ತಾಲೂಕು ಕಾರ್ಯದರ್ಶಿಗಳು ಮತ್ತು ನಮ್ಮ ಹೈಕಮಾಂಡು ಒಂದು ಮಾಧ್ಯಮ ಸುದ್ದಿಗೋಷ್ಠಿಯನ್ನು ಕೊಡ್ತಾರೆ. ಏನ ಓಂ ಶಕ್ತಿ ತಾಯಂದರಿಗೆ ಯಾವ ತರ ಮಾಡಬೇಕು, ಯಾವ ಡೇಟಿಂದ ಬಸ್ಸುಗಳು ಕೊಡಬೇಕು, ಯಾವ ಡೇಟಿಂದ ಅಂತ, ಯಾವ ದಿನಾಂಕದಿಂದ ನೀವು ಹೋಗ್ಬೋದು ದರ್ಶನಕ್ಕೆ ಅಂತೇಳಿ ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿದ್ರು.
ಒಂದ್ 10 ನಿಮಿಷ.
ಆ ಸುದ್ದಿಗೋಷ್ಠಿ ಆದ್ಮೇಲೆ ಮುಷ್ಟೂರು ಪಂಚಾಯಿತಿಯಲ್ಲಿ ಪ್ರತಿ ಹಳ್ಳಿಯಿಂದನೂ ನನ್ ಕಾಲ್ ಬರುತ್ತೆ. ಯಥೇಚ್ಛವಾಗಿ ವರ್ಷದಿಂದ ವರ್ಷ ವರ್ಷ ಯಾವ ತರ ಬರ್ತಾ ಇದ್ದೋ ಅದೇ ತರ ನನ್ಗೆ ಎಲ್ಲಾ ನಾಯಕರಿಂದ ಕಾಲ್ ಬಂತು. ಏನಪ್ಪಾ ಮಾಧ್ಯಮ ಸುದ್ದಿಗೋಷ್ಠಿ ಕೊಟ್ಟಿದ್ದಾರೆ ಶಾಸಕರು, ಅದರ ಪರವಾಗಿ ಬಸ್ಸಿನ ಬಗ್ಗೆ ನಾವು ಮಾತಾಡ್ಬೇಕು ಅಂತ ನನ್ಗೆ ಹಿರಿಯರು, ಮುಷ್ಟೂರು ಪಂಚಾಯತಿ ಹಿರಿಯರು, ನಮ್ಮ ಮುಖಂಡರು ಎಲ್ಲರೂ ಹೇಳಿದ್ಮೇಲೆ ನಾವು ಬಂದು ಎಲ್ಲ ಸೇರಿ ಕೃಷ್ಣ ಗ್ರ್ಯಾಂಡ್ ಅಲ್ಲಿ ಕುಳಿತು ನಾವು ಮಾತಾಡ್ತೀವಿ ಬಸ್ಸಿನ ಬಗ್ಗೆ. ಅದಕ್ಕಿಂತ ಮೊದಲೇ ನನ್ಗೆ ಎಲ್ಲಾ ಊರಿಂದನೂ ಮುಖಂಡರು ಕಾಲ್ ಮಾಡಿದ್ರು, ನಮ್ಮೂರ್ಗೆ ಇಷ್ಟು ಬಸ್ ಬೇಕು, ನಮ್ಮೂರ್ಗೆ ಇಷ್ಟು ಬಸ್ ಬೇಕು ಅಂತ. ನಾವು ಸೀನನ್ನ, ವರ್ಧನ್ನ, ನಮ್ಮ ಬಾಬನ್ನ ಎಲ್ರೂ ಸೇರಿ, ಮಾರ್ಕೊಂಡಪ್ಪ ಎಲ್ರೂ ಸೇರಿ, ಇನ್ನು ಕೆಲವರಿದ್ರು, ಕೃಷ್ಣ ಗ್ರ್ಯಾಂಡ್ ಅಲ್ಲಿ ಕುಂತು ಬಸ್ನ ಲೀಸ್ಟ್ ಮಾಡಿದ್ವಿ. ಲೀಸ್ಟ್ ಮಾಡೋದಾದ್ಮೇಲೆ ನಮ್ಮ ಇಡೀ ಲೋಕಲ್ ನಾಯಕರಿಬ್ರು ಇದ್ರು. ಇವರಿಬ್ಬರಿಗೂ ನಾನೆಲ್ಲೋ ಹೋಗ್ಬೇಕಾಗಿತ್ತು, ಇವರಿಬ್ಬರಿಗೂ ಆ ಲೀಸ್ಟ್ ಅನ್ನ ನಾನು ತಲುಪಿಸ್ದೆ.
ಅದೇ ಲೀಸ್ಟ್ ಅನ್ನ ಇವ್ರು ಎತ್ಕೊಂಡೋಗಿ ನಮ್ಮ ಕಾರ್ಯದರ್ಶಿಗಳು ಕೂಡ ಕೊಟ್ಟಿದ್ದಾರೆ. ಅದರ ಪ್ರಕಾರವಾಗಿ ಚಿನ್ನಲ್ಲಿಗೆ 3ನೇ ತಾರೀಕು 2 ಬಸ್ ಇತ್ತು. ಚಿನ್ನಲ್ಲಿಗೆ ಈ ಹಿಂದೆ ಒಂದು ಬಸ್ ಕೊಟ್ಟಿದ್ರಂತೆ. ಅವ 2ನೇ ತಾರೀಕು ಸಂಜೆ ಚಿನ್ನಲ್ಲಿಗೆ ಒಂದೇ ಕೊಡಕ್ಕಾಗುತ್ತೆ, 2 ಬಸ್ ಹಾಕಿದ್ದೀರಾ ನೀವು ಅಂತ ಹೇಳ್ಬಿಟ್ಟು ಒಂದು ಬಸ್ ಚಿನ್ನಲ್ಲಿ ಕ್ಯಾನ್ಸಲ್ ಮಾಡಿದ್ರು. ಅವರೆಲ್ಲ ರೆಡಿಯಾಗಿದ್ರು. ಬೆಳಗ್ಗೆ 100 ಜನ ರೆಡಿಯಾಗಿರೋರ್ಗೆ 50 ಜನಕ್ಕೆ ಒಂದ್ ಬಸ್ ಕಲ್ಸ್ಬಿಟ್ಟು ಇನ್ನೊಂದ್ ತಾಯಿ ಅಂದ್ರೆ 50 ಜನಕ್ಕೆ ನಾನು ಬಸ್ ಕಲ್ಸಿಲ್ಲ ಅಂತಂದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಮರೆಯ ಮನೆದು 7ನೇ ತಾರೀಕು 2 ಬಸ್ ಇದ್ದಿದ್ದನ್ನ ಇನ್ನೂ ಟೈಮ್ ಇದೆ ನಮ್ಗೆ, ಸಮಯ ಇದೆ ಅಂತ ಹೇಳ್ಬಿಟ್ಟು 7ನೇ ತಾರೀಕು ಇದ್ದಿದ್ದ ಬಸ್ಸನ್ನು ನೀವು ಅಲ್ಲಿ ಕೊಡಿ ಸ್ವಾಮಿ, ನಾವು ಮತ್ತೆ ನಮ್ಗೆ ಸಭೆ ಇದೆ, ನಾವು ಮರವೆ ಮನೆಗೆ ನಮ್ಮೆಲ್ಲರ ಸಹಕಾರದಿಂದ ನಾವು ನೋಡ್ತೀವಿ, ನಿಮ್ ಕೈಯಲ್ಲಿ ಆದ್ರೆ ಕೊಡಿ ಅಂತ ಹೇಳಿ ನಾನು ಕಾರ್ಯದರ್ಶಿಗಳಿಗೆ ಇವರೆಲ್ಲರೂ ಮನವಿ ಮಾಡಿದ್ರು. ಆ ಪ್ರಕಾರನೇ ಇವತ್ತು ಚಿನ್ನಲ್ಲಿಗೂ ಒಂದು ಬಸ್ ಕಡಿಮೆ ಆಗಿದ್ದನ್ನ 7ನೇ ತಾರೀಕು ಮರವೆ ಮನೆಗೆ ಬಸ್ ಕಡಿಮೆ ಆಯ್ತು. ನಿನ್ನೆ ನಾವು ವೆಂಕಟೇಶನ್ ಅವರು ನಮ್ಮ ನಾಯಕರೆಲ್ಲರೂ ಸೇರಿ ಮಾತಾಡಿದ್ಮೇಲೆ ಇಲ್ಲ 100 ಜನ ರೆಡಿ ಆಗಿದ್ದಾರೆ, ನಮ್ಗೆ 2 ಬಸ್ ಬೇಕೇ ಬೇಕು ಅಂತಂದ್ರು. ಅದಕ್ಕೆ ನಾವು ವೈಯಕ್ತಿಕವಾಗಿ ಒಂದು ಖಾಸಗಿ ಬಸ್ಸನ್ನು ಮಾತಾಡಿ ಖಾಸಗಿ ಬಸ್ಗೆ ಹಣವನ್ನು ಕೊಟ್ಟು ಇವತ್ತು ನಾವು ಸಮೃದ್ಧಿ ಮಂಜನ ನಮ್ಮ ಜೆಡಿಎಸ್ ಪಕ್ಷದ 2 ಬಸ್ಸು ಜೆಡಿಎಸ್ ಪಕ್ಷದ್ದೇ, ನಾವು ವೈಯಕ್ತಿಕವಾಗಿ ಅದನ್ನು ಅರೇಂಜ್ ಮಾಡಿ ನಿಮ್ಮೆಲ್ಲರಿಗೂ ಸುಖಕರವಾಗಿರ್ಲಿ ಅಂತ ಹೇಳಿ ಮತ್ತೊಮ್ಮೆ ನಮ್ಮ ಶಾಸಕರಿಗೂ ಕೂಡ ಒಳ್ಳೇದಾಗ್ಲಿ, ನಮ್ಮ ನಾಯಕರಿಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾಗರಾಜ್ ಅವರು ಸಹ ಸಕಾಲಕ್ಕೆ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದೀವಿ. ಸ್ವಾಗತ.
ಅಯ್ಯ.
ಆ ಚೀಟಿ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಹಗಲು ರಾತ್ರಿ ಶ್ರಮಿಸಿ ತುಂಬಾ ಶ್ರಮವನ್ನ ಪಟ್ಟು ಇವಾಗ ಹೋಗೋದಕ್ಕೆ ಮೂಲ ಸೂತ್ರಧಾರಿಗಳಾಗಿರ್ತಕ್ಕಂಥ ಶಂಕರ್ಗೂ ಮತ್ತೆ ಮಗ್ಲಪ್ಪ ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದೀವಿ. ಸ್ವಾಗತ ಸ್ವಾಗತ. ಜೊತೆಗೆ ಸಂತೋಷ್ ಅವ್ರಿಗೂ ಸಹ ಸ್ವಾಗತ ಸ್ವಾಗತ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಸ್ವಾಗತ ಸುಸ್ವಾಗತ. ನಮ್ಮ ಬ್ಯಾಟ್ನೂರ್ ಸೀನಣ್ಣ ಅವ್ರಿಗೂ ಸಹ ಸಕಾಲಕ್ಕೆ ಬಂದು ಕಾರ್ಯಕ್ರಮದಲ್ಲಿ ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಸುಸ್ವಾಗತ. ನಮ್ಮ ಉಪ್ರಳ್ಳಿ ಮಾರ್ಕೊಂಡವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಮ್ಮ ಉಪ್ರಳ್ಳಿ ಸ್ವಾಮಿ ಮೆಂಬರ್ ಅಂತ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ನಮ್ಮ ವರದಣ್ಣವರು ಸಹ ನಮ್ಮ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು, ಅವರು ಸಹ ಸಕಾಲಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ನಿಮ್ಮ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಮ್ಮ ಗ್ರಾಮದ ನಾರಾಯಣಪ್ಪ ಅವರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಮತ್ತೆ ಸುಸ್ವಾಗತವನ್ನು ಬಯಸ್ತಾ ಇದೀವಿ. ನಮ್ಮ ಊರಿನ ಸದಸ್ಯರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದೀವಿ.
ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿವಿದ್ಯಂ ಅಧಿಕಾರಸಂಪದಸ್ತು ಇಷ್ಟದೇವತಾ ಅನುಗ್ರಹ ಫಲಪ್ರಸಾದ ಸಿದ್ಧಿರಸ್ತು. ಸಾಧು ಮುನಿಯಮ್ಮನಾಮಧೇಯಸ್ಯ ಪ್ರಭಾಕರನಾಮಧೇಯಸ್ಯ ಪಲ್ಲವೀನಾಮ್ಯಾಃ ತನುಶ್ರೀನಾಮ್ಯಾಃ ಸಂಜಯ್ ನಾಮಧೇಯಸ್ಯ ತಸ್ಯ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುಷ್ವರ್ಯಾವೃದ್ಧ್ಯರ್ಥಂ ಮಹದಸ್ವೈಶ್ವರ್ಯಾವೃದ್ಧ್ಯರ್ಥಂ ಮನೋವಾಂಛಿತಫಲಸಿದ್ಧ್ಯರ್ಥಂ ಅವಿಚ್ಛಿನ್ನ ಸೌಭಾಗ್ಯಫಲಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಳ ಅವಾಪ್ತ್ಯರ್ಥಂ ಅಸ್ಯ ಯಜಮಾನಸ್ಯ ಗೋತ್ರೋದ್ಭವಸ್ಯ ಅಳ್ಳಿಕಲ ಗೋತ್ರೋದ್ಭವಸ್ಯ ಲಕ್ಷ್ಮೀನಾಮಧೇಯಸ್ಯ ತಸ್ಯ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುಷ್ವರ್ಯಾವೃದ್ಧ್ಯರ್ಥಂ ಯಜಮಾನಸ್ಯ ಗೋತ್ರೋದ್ಭವಸ್ಯ ಮಂಡಿ ಗೋತ್ರೋದ್ಭವಸ್ಯ ರಾಮಕೃಷ್ಣಪನಾಮಧೇಯಸ್ಯ ವೆಂಕಟಲಕ್ಷ್ಮಣನಾಮಧೇಯಸ್ಯ ಮಾರ್ಕೊಂಡೈನಾಮಧೇಯಸ್ಯ ಮೌನಿಕನಾಮ್ಯಾಃ ಶ್ರೀವಿದ್ಯನಾಮ್ಯಾಃ ತಸ್ಯ ಸಹ ಕುಟುಂಬ ಯಜಮಾನಸ್ಯ ಗೋತ್ರೋದ್ಭವಸ್ಯ ತೊಂಡರ್ಲ ಗೋತ್ರೋದ್ಭವಸ್ಯ ಶ್ರೀನಿವಾಸ್ ನಾಮಧೇಯಸ್ಯ ರತ್ನಮ್ಮನಾಮ್ಯಾಃ ಗೀತನಾಮ್ಯಾಃ ಹರೀಶ್ ನಾಮಧೇಯಸ್ಯ ತಸ್ಯ ಸಹ ಕುಟುಂಬ ಯಜಮಾನಸ್ಯ ಗೋತ್ರೋದ್ಭವಸ್ಯ ರೇಣುಕಾ ಯಲ್ಲಮ್ಮ ಗೋತ್ರೋದ್ಭವಸ್ಯ ಚಂದ್ರಶೇಖರ್ ನಾಮಧೇಯಸ್ಯ.
ಅವರು ಪರ್ಮಿಷನ್ ಅಪ್ಲೈ.